Hi friends, ನೋಡ್ರಿ ಈಗ ಚಹಾ ಕುಡಬೇಕು. ಕಸ ಹೊಡೆದ್ರು ನಮ್ಮ ಕಮಲಾ ಅವರು. ನಮ್ಮ ಅತ್ತೆ ಅಡ್ಗೆ ಮಾಡಿದ್ರು, ಉಂಡ್ವಿ, ಕೂತ್ ಮಕ್ಕೊಂಬಿಟ್ಟಿವಿ. ಈಗ ಎದ್ದೀವಿ ನೋಡ್ರಿ. ನಮ್ಮ daily vlog ಹಿಂಗಿರ್ತತಿ. ಇದು ಒಟ್ಟ 2 ದಿವಸದ ಬ್ಲಾಗ್ ಇರ್ತತಿ ವಿಡಿಯೋ. ಮತ್ತು ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮೈಸೂರಿಗೆ ಹೋಗಿದ್ವು, ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಇನ್ನು ಇದ್ವು ಪ್ಲೇಸು, ನಾವು ಹೋಗಲಿಲ್ಲ. ಮತ್ತು ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ನೋಡ್ರಿ ಚಹಾ ಕುಡ್ದು ಕುಂತೀವಿ ಈಗ. ಅನ್ನ ಒಂದು ಮಾಡಬೇಕು, ಮುದ್ದೆ ಒಂದು ಮಾಡಬೇಕು. ಅತ್ತಿಯರು ಮಾಡ್ತಾರ, ನಾವು ತೊತ್ತರೆ ಏನಿಲ್ಲ, ಕುತ್ಕೊಂಡು ತಿಂತೀವಿ. ಇಲ್ಲಿ ನೋಡ್ರಿ ಈಗ ರಾತ್ರಿ ಅಜ್ಜ ಬರ್ರಿ
ಮಕ್ಕೋ ಬರ್ರಿ ಅಂದ್ರು ಇವ್ರು ಮೂವರು ಮಕ್ಕಳಕ್ ವಲ್ ಅಂತಾರ. ನೋಡ್ರಿ ಅಲ್ಲಿ ನಮ್ಮ ಮಾವಾರ್ ಬಂದ್ರು, ಹೆಂಗ್ ಮಾಡ್ತಾರ ಈಗ. ಫುಲ್ ಹೊಡಿಯಕ್ಕೆ ಬರಾಕತ್ತಿದ್ರು ಹಂಗೆ ಗಲಾಟೆ ಅಂದ್ರೆ ಗಲಾಟೆ. ಮೂರು ಮಂದಿ ಹೆಂಗ್ ರೂಮ್ನ್ಯಾಗ ಸೇರಿದ್ರು ನೋಡ್ರಿ ಈಗ. ಒಂದ್ ಇಲ್ಲಿ ಮಕ್ಕಂಡತ್ತು, ರೂಮ್ನಾಗ ಹೋಗಿ ಮಕ್ಕಂಡಿದ್ರು. ಬೆಳಗ್ಗೆ ಇದು ಸ್ನಾನ ಮಾಡಿ ಬಂದು ತಿಂಡಿ ತಿನ್ನಕ ರೆಡಿ ಆದ್ವಿ ನೋಡ್ರಿ. ಉಪ್ಪಿಟ್ಟು ಚಟ್ನಿ ಪುಡಿ ಮಾಡಿದ್ರು. ಬೆಳಗ್ಗೆ ಇಲ್ಲಿ ಮೇಲ್ಗಡೆ ಕರ್ಕೊಂಬಂದಿದ್ನೆ ಬಕ್ರಿ ಬ್ಯಾಳಿಗಿಟ್ಟು.
ಇದು ನೋಡ್ರಿ ರುಚಿ ಹೆಂಗೈತ್ ನೋಡ್ರಿ ಇದು. ಮತ್ತೆ ಫ್ರೆಂಡ್ಸ್, ನಮ್ದು ಇಲ್ಲಿ ಮುಂದೆ ಹೊಂಟತಿ.
ತೆಗಿ ತೆಗಿ ತೆಗಿ.
ಕಮಲಾ ನೋಡಿ.